ಆತ್ಮೀಯ ವಿದ್ಯಾರ್ಥಿಗಳೇ, ಸಮಾಜ ವಿಜ್ಞಾನದ ಇತಿಹಾಸ ವಿಭಾಗದಲ್ಲಿ ಅಧ್ಯಾಯ ಹದಿನೆಂಟು ಸ್ವಾತಂತ್ರ್ಯೋತ್ತರ ಭಾರತ. ಈ ಅಧ್ಯಾಯದಲ್ಲಿ ಎರಡು ಅಂಕದ ಪ್ರಶ್ನೆಯನ್ನು, ಮೂರು ಅಂಕದ ಪ್ರಶ್ನೆಯನ್ನು ಮತ್ತು ನಾಲ್ಕು ಅಂಕದ ಪ್ರಶ್ನೆಯನ್ನು ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳುವಂಥ ಸಾಧ್ಯತೆಗಳಿದ್ದಾವೆ. ಇದರಲ್ಲಿ ಬರಬಹುದಾದಂಥ ಪ್ರಮುಖ ಪ್ರಶ್ನೆ ಮತ್ತು ಅದಕ್ಕೆ ಉತ್ತರಗಳನ್ನು ನೋಡೋಣ. ಈ ಅಧ್ಯಾಯದಲ್ಲಿ ಮೊದಲನೇ ಪ್ರಶ್ನೆ, ಭಾರತವು ಸ್ವಾತಂತ್ರ್ಯ ನಂತರ ಎದುರಿಸಿದ ಸಮಸ್ಯೆಗಳನ್ನು ಪಟ್ಟಿ ಮಾಡಿರಿ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ತಾನೆ. ಈಗ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಇದನ್ನು ಈಗಾಗಲೇ ಕೇಳಿದ್ದೇನೆ. ಇದಕ್ಕೆ ಏನೇನು ಉತ್ತರ ಬರೀಬೇಕಂತ ಹೇಳಿದ್ರೆ, ಭಾರತ ಸ್ವಾತಂತ್ರ್ಯ ನಂತರ ಮತೀಯ ಗಲಭೆ ಅಂದರೆ ಕೋಮುವಾದ ಸಮಸ್ಯೆ ಕೂಡ ಎದುರಿಸ್ತಾ ಇತ್ತು. ದೇಶೀಯ ಸಂಸ್ಥಾನಗಳ ವಿಲೀನೀಕರಣ ಈ ಸಮಸ್ಯೆ ಕೂಡ ಎದುರಿಸ್ತಾ ಇತ್ತು. ಸಂವಿಧಾನ ರಚನೆ ಮಾಡುವಂಥ ಅವಶ್ಯಕತೆ ಇತ್ತು ಮತ್ತು ಹೊಸ ಸರ್ಕಾರ ರಚನೆ ಮಾಡುವಂಥ ಅವಶ್ಯಕತೆ ಇತ್ತು. ನಿರಾಶ್ರಿತರ ಸಮಸ್ಯೆ ಸಾಕಷ್ಟಾಗಿತ್ತು. ಭಾರತದಿಂದ ಪಾಕಿಸ್ತಾನ ಭಾಳಷ್ಟು ಜನ ಹೋದರು, ಬಾ ಪಾಕಿಸ್ತಾನದಿಂದ ಭಾರತಕ್ಕೆ ಬಂದಿದ್ದರು. ಅದೇ ರೀತಿ ಕೃಷಿ, ಕೈಗಾರಿಕೆ ಮತ್ತು ವಾಣಿಜ್ಯ ವಲಯದಲ್ಲಿ ಅಸ್ಥಿರತೆಗಳಿದ್ದವು, ಇದನ್ನು ಅಭಿವೃದ್ಧಿಪಡಿಸಬೇಕಾಗಿತ್ತು. ನೆರೆಯ ಶತ್ರು ರಾಷ್ಟ್ರಗಳ ಭಯ ಕೂಡ ಭಾರತಕ್ಕಿತ್ತು. ಅದ್ರ ಜೊತೆಗೆ ಜಾತಿ ಮತ್ತು ಲಿಂಗದ ಅಸಮಾನತೆ ಕೂಡ ಭಾರತದಲ್ಲಿ ಇತ್ತು ಸ್ವತಂತ್ರದ ನಂತರ. ಈ ಎಲ್ಲ ಅಂಶಗಳನ್ನು ಪಟ್ಟಿ ಮಾಡಿ ನೀವು ಬರೀಬೇಕಾಗತ್ತೆ. ಎರಡು ಅಂಕದ ಪ್ರಶ್ನೆ ಕೇಳಿದ್ರೆ ನಾಲ್ಕು ಅಂಶಗಳನ್ನು, ಮೂರು ಅಂಕದ ಪ್ರಶ್ನೆ ಕೇಳಿದರೆ ಆರು ಅಂಶಗಳನ್ನು, ನಾಲ್ಕು ಅಂಕದ ಪ್ರಶ್ನೆ ಕೇಳಿದ್ರೆ ಎಂಟು ಅಂಶಗಳನ್ನು ಬರೀಬೇಕು. ಇನ್ನೊಂದು ಮತ್ತೊಂದು ಪ್ರಶ್ನೆ ಇದರಲ್ಲಿ ಬರಬಹುದಾದಂಥದ್ದು ಯಾವುದಂತ ಹೇಳಿದ್ರೆ, ಜೂನಾಗಢ್ ಭಾರತ ಒಕ್ಕೂಟ ಸೇರ್ಪಡೆ ಹೆಂಗಾಯ್ತು? ಇದಕ್ಕಂತ ಹೇಳಿದ್ರೆ ಸ್ವಾತಂತ್ರ್ಯ ನಂತರ ಮೂರು ಸಂಸ್ಥಾನಗಳು ಭಾರತಕ್ಕೆ ಬೇಗ ಸೇರಲಿಲ್ಲ, ಅದರಲ್ಲಿ ಇದು ಕೂಡ ಒಂದು. ನೋಡಿ, ಇದಕ್ಕೆ ಏನೇನೆಲ್ಲ ಅಂಶಗಳು ಬರೀಬೇಕಂತ ಹೇಳಿದ್ರೆ, ಜೂನಾಗಢ್ ಪಾಕಿಸ್ತಾನಕ್ಕೆ ಸೇರಲು ಇಚ್ಛೆಯನ್ನು ವ್ಯಕ್ತಪಡಿಸುತ್ತೆ, ಅಂದರೆ ಜೂನಾಗಢದ ನವಾಬ. ಆದರೆ ಅಲ್ಲಿನ ಪ್ರಜೆಗಳಿಗೆ ನವಾಬನ ವಿರುದ್ಧ ದಂಗೆ ಏಳ್ತಾರೆ. ನವಾಬನು ಪಾಕಿಸ್ತಾನಕ್ಕೆ ಪಲಾಯನ ಮಾಡ್ತಾನೆ ಈ ದಂಗೆ ಎದುರ್ಕೊಂಡು. ಅಲ್ಲಿನ ದಿವಾನ ಭಾರತ ಸರ್ಕಾರಕ್ಕೆ ಮನವಿ ಮಾಡ್ತಾನೆ, ನಾವು ಭಾರತದ ಒಕ್ಕೂಟಕ್ಕೆ ಸೇರ್ತೀವಿ ಅಂತೇಳಿ. ಅದೇ ಪ್ರಕಾರವಾಗಿ ದಿವಾನ ಮತ್ತು ಜನಗಳ ಅಭಿಪ್ರಾಯದಂತೆ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಜೂನಾಗಢ ಏನಾಗುತ್ತೆ ಅಂತ ಹೇಳಿದ್ರೆ ಭಾರತದ ಒಕ್ಕೂಟಕ್ಕೆ ಸೇರುತ್ತೆ. ಈ ಎಲ್ಲ ಅಂಶಗಳನ್ನು ಈ ಪ್ರಶ್ನೆಗೆ ಉತ್ತರವಾಗಿ ಬರೀಬೇಕು. ಸರಿ, ಮತ್ತೊಂದು ಪ್ರಶ್ನೆ ಈ ಅಧ್ಯಾಯದಲ್ಲಿ ಬರುವಂಥದ್ದು ಯಾವುದಂತ ಹೇಳಿದ್ರೆ, ಹೈದರಾಬಾದ್ ಭಾರತ ಒಕ್ಕೂಟ ಸೇರ್ಪಡೆ ಹೆಂಗಾಯ್ತು? ಈ ಪ್ರಶ್ನೆ ಕೂಡ ಬಹಳ ಸಲ ಪರೀಕ್ಷೆಯಲ್ಲಿ ಕೇಳಿದ್ದಾನೆ, ಎರಡು ಅಂಕ ಮತ್ತು ಮೂರು ಅಂಕದ ಪ್ರಶ್ನೆಯನ್ನಾಗಿ. ನೋಡಿ, ಇದರಲ್ಲಿ ಬರೀಬೇಕಾಗಿದ್ದು, ನಿಜಾಮನು ಸ್ವತಂತ್ರವಾಗಿ ಉಳಿಲಿಕ್ಕೆ ನಿರ್ಧಾರ ಮಾಡ್ತಾನೆ. ಅಂದರೆ ಹೈದರಾಬಾದ್ ಸಂಸ್ಥಾನ ಆಡಳಿತ ಮಾಡುವಂಥ ನಿಜಾಮ ಏನು ಮಾಡ್ತಾನೆ ಅಂತ ಹೇಳಿದ್ರೆ ಸ್ವತಂತ್ರವಾಗಿ ಉಳಿಲಿಕ್ಕೆ ನಿರ್ಧಾರ ಮಾಡ್ತಾನೆ. ಆದರೆ ಅಲ್ಲಿನ ರೈತರು ಶಸ್ತ್ರಾಸ್ತ್ರ ಹೋರಾಟವನ್ನು ನಡೆಸ್ತಾ ಇದ್ರು ನಿಜಾಮನ ವಿರುದ್ಧ.
ರಜಾಕಾರರ ವಿರುದ್ಧ ಕೂಡ ಅಲ್ಲಿ ವ್ಯಾಪಕ ಪ್ರತಿರೋಧ ನಡೀತಾ ಇರುತ್ತೆ. ಇದೇ ಸಂದರ್ಭದಲ್ಲಿ ಭಾರತದ ಸೈನ್ಯ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಆದೇಶದ ಮೇರೆಗೆ ಹೈದರಾಬಾದನ್ನು ಪ್ರವೇಶ ಮಾಡಿ ಹೈದರಾಬಾದ್ ಮೇಲೆ ದಾಳಿ ಮಾಡುತ್ತೆ. ಈ ಒಂದು ಯುದ್ಧದಲ್ಲಿ ಹೈದರಾಬಾದ್ ನಿಜಾಮನ ಸೋಲಾಗುತ್ತೆ. ಅನಿವಾರ್ಯವಾಗಿ ಹೈದರಾಬಾದ್ ನಿಜಾಮ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಭಾರತದ ಒಕ್ಕೂಟಕ್ಕೆ ಸೇರ್ಪಡೆಯಾಗಲು ಒಪ್ಪಿಗೆ ಸೂಚಿಸಿ ಆ ಮೂಲಕ ಹೈದರಾಬಾದ್ ಸಂಸ್ಥಾನ ಕೂಡ ಭಾರತದಲ್ಲಿ ಸೇರ್ಪಡೆ ಆಗುತ್ತೆ. ಸರಿ, ಹಾಗಾದರೆ ಈ ಅಧ್ಯಾಯದ ಮತ್ತೊಂದು ಪ್ರಮುಖವಾದಂತಹ ಪ್ರಶ್ನೆ ನೋಡ್ರಿ, ಬಹಳ ಸಲ ಎಕ್ಸಾಮಲ್ಲಿ ಇದನ್ನು ಕೇಳಿರುವಂಥದ್ದು. ಭಾರತ ಒಕ್ಕೂಟಕ್ಕೆ ಬೇರೆಲ್ಲ ಸಂಸ್ಥಾನಗಳ ವಿಲೀನಕ್ಕಿಂತ ಕಾಶ್ಮೀರದ ವಿಲೀನವು ವಿಶಿಷ್ಟವಾಗಿದೆ ಹೇಗೆ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ದಾನೆ. ಒಂದೊಂದು ಅಂಶಗಳನ್ನು ನೋಡ್ರಿ. ರಾಜ ಹರಿಸಿಂಗ್ ಸ್ವತಂತ್ರವಾಗಿ ಉಳಿಲಿಕ್ಕೆ ನಿರ್ಧಾರ ಮಾಡ್ತಾನೆ. ಕಾಶ್ಮೀರನ ರಾಜ ಭಾರತಕ್ಕೆ ಸೇರಿ ಬಿಡಬಹುದೆಂಬಂಥ ಆತಂಕ ಪಾಕಿಸ್ತಾನಕ್ಕಿರುತ್ತೆ. ಪಾಕಿಸ್ತಾನವು ಮುಸ್ಲಿಂ ಬುಡಕಟ್ಟು ಜನರಿಂದ ಕಾಶ್ಮೀರದ ಮೇಲೆ ದಾಳಿಗೆ ಪ್ರಚೋದನೆ ನೀಡ್ತಾ ಇರುತ್ತೆ. ಶೇಖ್ ಅಬ್ದುಲ್ಲಾ ಎನ್ನುವಂತಹ ಕಾಶ್ಮೀರದ ನಾಯಕ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷವು ಧಾರ್ಮಿಕ ಸಂವಿಧಾನಕ್ಕಿಂತ ಪ್ರಜಾಪ್ರಭುತ್ವ ಗಣರಾಜ್ಯ ಭಾರತಕ್ಕೆ ಸೇರಬೇಕನ್ನುವಂಥ ಅಭಿಲಾಷೆ ವ್ಯಕ್ತಪಡಿಸ್ತಾನೆ. ರಾಜ ಹರಿಸಿಂಗ್ ಭಾರತ ಸರ್ಕಾರದ ಸಹಾಯವನ್ನು ಕೋರ್ತಾನ. ಪಾಕಿಸ್ತಾನದ ಉದ್ದೇಶ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ವಿಫಲ ಆಗುತ್ತೆ. ಕಾಶ್ಮೀರವು ಕೆಲವು ಷರತ್ತುಗಳೊಂದಿಗೆ ಭಾರತದಲ್ಲಿ ವಿಲೀನ ಆಗಲಿಕ್ಕೆ ಒಪ್ಪಿಗೆಯನ್ನು ಸೂಚಿಸ್ತದೆ. ಇನ್ನು ಕೆಲವೊಂದು ಅಂಶಗಳನ್ನು ನೋಡೋಣ. ನೋಡಿ, ಅದೇ ರೀತಿಯಾಗಿ ಕಾಶ್ಮೀರದ ಒಂದು ಭಾಗ ಅದೇ ಸಂದರ್ಭದಲ್ಲಿ ಪಾಕಿಸ್ತಾನದ ವಶ ಆಗುತ್ತೆ. ಅದಕ್ಕೆ ಪಿ ಒ ಕೆ ಅಂತ ಕರೀತಾರೆ, ಪಾಕ್ ಆಕ್ಯುಪೈಡ್ ಕಾಶ್ಮೀರ ಅಂತೇಳಿ. ಇದರ ವಿರುದ್ಧ ಭಾರತ ವಿಶ್ವಸಂಸ್ಥೆಗೆ ದೂರನ್ನು ಸಲ್ಲಿಕೆ ಮಾಡುತ್ತೆ. ಪಾಕಿಸ್ತಾನ ಆಕ್ರಮಿಸಿದ ಪ್ರದೇಶವನ್ನು ಪಾಕ್ ಆಕ್ರಮಿತ ಪ್ರದೇಶ ಪಿ ಒ ಕೆ ಎಂದು ಕರೆಯಲಾಗುತ್ತದೆ. ಈ ಮೇಲಿನ ಎಲ್ಲ ಕಾರಣಗಳಿಂದಾಗಿ ಕಾಶ್ಮೀರದ ವಿಲೀನ ಬಹು ವಿಶಿಷ್ಟ ಅಂತೇಳಿ ಕರೆಯಲಾಗಿದೆ. ಈ ಪ್ರಶ್ನೆಯ ಬಗ್ಗೆ ಈ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಟುಕೊಳ್ರಿ. ಮತ್ತೊಂದು ಪ್ರಶ್ನೆ ನೋಡ್ರಿ ಈ ಅಧ್ಯಾಯದಲ್ಲಿ, ಗೋವಾವನ್ನು ಪೋರ್ಚುಗೀಸರಿಂದ ಹೇಗೆ ಮುಕ್ತಗೊಳಿಸಲಾಯಿತು ಅನ್ನುವಂಥ ಪ್ರಶ್ನೆ ಕೂಡ ಬಹಳ ಸಲ ಪರೀಕ್ಷೆಯಲ್ಲಿ ಕೇಳಿದ್ದಾನೆ. ಅದು ಎರಡು ಅಂಕಕ್ಕೂ ಮತ್ತೆ ಮೂರು ಅಂಕಕ್ಕೆ ಹೆಚ್ಚು ಕೇಳಿದ್ದಾನೆ. ಇದರಲ್ಲಿ ಬರಿಬೇಕಾದಂಥ ಅಂಶಗಳು ನೋಡ್ರಿ. ನಿರಂತರ ಚಳುವಳಿ ಗೋವಾದಲ್ಲಿ ನಡೀತಾ ಇರುತ್ತೆ ಪೋರ್ಚುಗೀಸರ ವಿರುದ್ಧ. ಗೋವಾನ ತೆರವುಗೊಳಿಸಲು ಆದೇಶ ಕೂಡ ನೀಡುತ್ತೆ. ಅದೇ ರೀತಿಯಾಗಿ ಅಲ್ಲಿನ ಸತ್ಯಾಗ್ರಹಿಗಳ ವಿಮೋಚನೆ ಹೋರಾಟ ಕೂಡ ಪ್ರಾರಂಭ ಆಗುತ್ತೆ. ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಭಾರತದ ಸೈನ್ಯ ಮಧ್ಯಪ್ರವೇಶದಿಂದಾಗಿ ಗೋವಾವನ್ನು ವಶಪಡಿಸ್ಕೊಳ್ತಾರೆ. ಈ ರೀತಿಯಾಗಿ ಗೋವಾ ವಿಮೋಚನೆಯಾದ ಮೇಲೆ ಗೋವಾ ಒಂದು ಕೇಂದ್ರಾಡಳಿತ ಪ್ರದೇಶವಾಗಿ ಭಾರತದ ಒಕ್ಕೂಟದಲ್ಲಿ ಉಳಿಯುತ್ತೆ. ಈ ರೀತಿಯಾಗಿ ಗೋವನ್ನು ಪೋರ್ಚುಗೀಸರಿಂದ ಮುಕ್ತಗೊಳಿಸಲಾಯಿತು ಅನ್ನುವಂಥ ಅಂಶವನ್ನು ಬರೀಬೇಕು. ಮುಖ್ಯವಾಗಿ ಇದು ಎರಡು ಅಂಕದ ಪ್ರಶ್ನೆ ಕೇಳುವಂಥ ಸಾಧ್ಯತೆಗಳು ಹೆಚ್ಚಿಗಿದಾವೆ.
ಸರಿ, ಆದರೆ ಇದರಲ್ಲಿ ಬರಬಹುದಾದಂಥ ಮತ್ತೊಂದು ಮುಖ್ಯವಾದಂಥ ಪ್ರಶ್ನೆ ಅಂತ ಹೇಳಿದ್ರೆ ಭಾಷಾವಾರು ರಾಜ್ಯಗಳ ರಚನೆಗೆ ಸಂಬಂಧಪಟ್ಟಂಥ ಪ್ರಶ್ನೆಯನ್ನ ಕೇಳ್ತಾನೆ. ಯಾವ ರೀತಿಯಾಗಿ ನಮ್ಮ ದೇಶದಲ್ಲಿ ರಾಜ್ಯಗಳ ರಚನೆ ಆಯಿತು ಅನ್ನುವಂಥ ಪ್ರಶ್ನೆ ಇಲ್ಲಿ ಬರುತ್ತೆ. ಭಾಷಾವಾರು ರಾಜ್ಯಗಳಿಗಾಗಿ ಹೋರಾಟ ಪ್ರಾರಂಭ ಆಗುತ್ತೆ ಸ್ವಾತಂತ್ರ್ಯದ ನಂತರ. ಭಾಷೆಯನ್ನು ಆಧರಿಸಿ ಭೌಗೋಳಿಕ ಗಡಿಗಳನ್ನು ಗುರುತಿಸಲಿಕ್ಕೆ ಬೇರೆ ಬೇರೆ ಭಾಗದಲ್ಲಿ ಹೋರಾಟಗಳು ಪ್ರಾರಂಭ ಆಗುತ್ತೆ, ಒತ್ತಾಯ ಕೂಡ ಮಾಡ್ತಾರೆ. ಅದರಲ್ಲಿ ಮುಖ್ಯವಾಗಿ ಆಂಧ್ರ ಪ್ರದೇಶ ರಚನೆಗಾಗಿ ಪೊಟ್ಟಿ ಶ್ರೀರಾಮುಲು ಉಪವಾಸ ಸತ್ಯಾಗ್ರಹ ನಡೆಸಿ ಕೊನೆಗೆ ಹಸು ನೀಗ್ತಾನೆ, ಅಂದರೆ ಮರಣ ಹೊಂದ್ತಾನೆ. ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ರಾಜ್ಯ ಪುನರ್ ವಿಂಗಡಣಾ ಆಯೋಗ ರಚನೆಯಾಗುತ್ತೆ. ಮೊದಲ ಭಾಷಾ ಆಧಾರದ ಮೇಲೆ ರಚನೆಯಾಗಿರುವಂಥ ರಾಜ್ಯ ಅಂತ ಹೇಳಿದ್ರೆ ಅದು ಆಂಧ್ರ ಪ್ರದೇಶ. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ರಾಜ್ಯ ಪುನರ್ವಿಂಗಡಣಾ ಕಾಯ್ದೆ ಜಾರಿಗೆ ಬರುತ್ತೆ. ಈ ಕಾಯ್ದೆ ಪ್ರಕಾರ ನಮ್ಮ ದೇಶದಲ್ಲಿ ಆವಾಗ ಹದಿನಾಲ್ಕು ರಾಜ್ಯಗಳು ಮತ್ತೆ ಆರು ಕೇಂದ್ರಾಡಳಿತ ಪ್ರದೇಶಗಳ ರಚನೆ ಆಗುತ್ತೆ. ಈ ರೀತಿಯಾಗಿ ಭಾಷೆಗಳ ಆಧಾರದ ಮೇಲೆ ನಮ್ಮ ದೇಶದಲ್ಲಿ ರಾಜ್ಯಗಳ ರಚನೆ ಆಗಿರುವಂಥದ್ದು. ಈ ಎಲ್ಲ ಅಂಶಗಳನ್ನು ಪ್ರಶ್ನೆ ಕೇಳಿದಾಗ ಬರೆಯುವಂಥದ್ದನ್ನು ಮಾಡಬೇಕು. ಇಲ್ಲಿಯವರೆಗೆ ವೀಕ್ಷಣೆ ಮಾಡಿದಕ್ಕೋಸ್ಕರ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮಸ್ಕಾರ.